ಎಲ್ಲರಿಗೂ ನಮಸ್ತೆ. ಇವತ್ತಿನ ರಾಮ ಮಂತ್ರವನ್ನು ನೋಡ್ಕೊಂಬರೋಣ. ಅಚ್ಚುಕಟ್ಟಾಗಿ ಈ ರಾಮ ಮಂತ್ರಗಳನ್ನು ಪಠಿಸಿದರೆ ಯಶಸ್ಸೇ ನಿಮ್ಮದಾಗಲಿದೆ. ಶ್ರೀರಾಮನನ್ನು ಪೂಜಿಸುವವರು ಯಥೇಚ್ಛವಾದ ಸ್ವಾಭಿಮಾನವನ್ನು ಹಾಗೂ ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಅವರಿಗೆ ಅತ್ಯಂತ ಬಲವಾದ ಇಚ್ಛಾಶಕ್ತಿ ಇರುತ್ತದೆ. ಅವರ ಮಾನಸಿಕ ಸ್ಥಿರತೆಯು ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಮೀರಿಸುವಷ್ಟು ಬಲವಾಗಿರುತ್ತದೆ. ರಾಮ ಎಂಬ ಪದವನ್ನು ಜಪಿಸುವುದರಿಂದ ಸಕಾರಾತ್ಮಕ ಶಕ್ತಿ ಬರುತ್ತದೆ ಮತ್ತು ಆತ್ಮವು ಜಾಗೃತಗೊಳ್ಳುತ್ತದೆ. ರಾಮನನ್ನು ಪೂಜಿಸುವುದು ಮತ್ತು ಅವನ ಆದರ್ಶಗಳನ್ನು ಅನುಸರಿಸುವುದು ಆಧ್ಯಾತ್ಮಿಕವಾಗಿದೆ. ಪರಿಪೂರ್ಣತೆಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಮತ್ತು ಅವನ ಮಂತ್ರಗಳನ್ನು ಪಠಿಸುವ ಮೂಲಕ ಭೌತಿಕ ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಳ್ಳಬಹುದು. ರಾಮನ ಪೂಜೆ ಹಾಗೂ ಮಂತ್ರಗಳನ್ನು ಭಕ್ತರ ಭೌತಿಕ ಅಗತ್ಯತೆಗಳನ್ನು ಪೂರೈಸುವುದರ ಜೊತೆಗೆ ಶ್ರೀರಾಮನು ವ್ಯಕ್ತಿಗೆ ಉತ್ತಮ ಜೀವನವನ್ನು ನಡೆಸಲು ದಾರಿ ಮಾಡಿಕೊಡುತ್ತಾನೆ. ನಾವು ಯಶಸ್ಸನ್ನು ಸಾಧಿಸಬೇಕಾದರೆ ಈ ರಾಮ ಮಂತ್ರಗಳನ್ನು ಪಠಿಸುವುದು ಉತ್ತಮ. ಒಂದು Rama Gayatri Mantra. ಓಂ ದಶರಥಾಯ ವಿದ್ಮಹೇ ಸೀತವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಎರಡು ಶ್ರೀರಾಮ ಸ್ತೋತ್ರಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಸುಲ್ಯಂ ರಾಮನಾಮ ವರಾನನೆ. ಮೂರನೆಯ ಮಂತ್ರ ರಾಮ ಮಂತ್ರಗಳು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಂ ರಾಮಾಯ ನಮಃ. ಓಂ ರಾಮಚಂದ್ರಾಯ ನಮಃ. ಓಂ ಜಾನಕೀ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ರಾಮಚಂದ್ರಾಯ. ಓಂ ರಾಮಾಯ ಧನುಷ್ಪಾಣಯೇ ಸ್ವಾಹ. ಶ್ರೀರಾಮ ಶರಣಂ ಮಮ. ಓಂ ರಾಮಭದ್ರಾಯ ನಮಃ. ನೂರ ಎಂಟು ಬಾರಿ ಪಠಿಸುವ ರಾಮ ಮಂತ್ರ. ಹರಿ ರಾಮ ಹರಿ ರಾಮ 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 ಹರಿ ಹರಿ. ಐದನೆಯದಾಗಿ ರಾಮ ಮಂತ್ರಗಳನ್ನು ಪಠಿಸುವುದು ಹೇಗೆ? ಯಾವುದೇ ಮಂತ್ರವನ್ನು ಪಠಿಸುವುದು ಶುದ್ಧ ದೇಹದಿಂದ ಪ್ರಾರಂಭಿಸಬೇಕು. ಕೈಕಾಲು ತೊಳೆದು ಶುದ್ಧರಾಗಿ ಅಥವಾ ಸ್ನಾನ ಮಾಡಿ ಉತ್ತರ ಅಥವಾ ಪೂರ್ವ ದಿಕ್ಕಿನತ್ತ ಮುಖ ಮಾಡಿ ಮಂತ್ರ ಪಠಿಸಿ.
ಕೇವಲ ಮಂತ್ರದ ಮೇಲೆ ಮಾತ್ರ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಮಂತ್ರವನ್ನು ಪಠಿಸಿ. ಸಂಪೂರ್ಣ ಪ್ರಯೋಜನವನ್ನು ಪಡೆಯಲು ಮಂತ್ರಗಳನ್ನು ಸತತವಾಗಿ ನಲವತ್ತೆಂಟು ದಿನಗಳವರೆಗೆ ಪಠಿಸಬೇಕು. ಸಾಧ್ಯವಾಗದೇ ಇದ್ದರೆ ಪ್ರತಿ ಸೋಮವಾರ ಮಾತ್ರ ಮಂತ್ರವನ್ನು ಪಠಿಸಬಹುದು. ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯನ್ನು ಹಿಡಿದು ಮಂತ್ರವನ್ನು ಪಠಿಸಿ. ರಾಮ ಮಂತ್ರಗಳನ್ನು ಪಠಿಸುವಾಗ ಅಥವಾ ರಾಮ ಮಂತ್ರವನ್ನು ಪಠಿಸುವುದರ ಪ್ರಯೋಜನಗಳನ್ನು ಪಡೆದುಕೊಳ್ಳಬೇಕಾದರೆ
ನಿಯಮಾನುಸಾರ ಪಠಿಸಬೇಕು. ಆಗ ಮಾತ್ರ ನಿಮಗೆ ರಾಮ ಮಂತ್ರವನ್ನು ಪಠಿಸಿದ ಪ್ರಯೋಜನವನ್ನು ದೊರೆಯುತ್ತದೆ ಹಾಗೂ ನಿಮ್ಮ ಜೀವನದಲ್ಲೂ ಧನಾತ್ಮಕ ಬದಲಾವಣೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.